ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸುಮಾರು ಮೂವತ್ತು ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರವಿದ್ದು ಅಜ್ಞಾತ ಸ್ಥಳದಲ್ಲಿ ವಾಸವಿದ್ದಂತಹ ನಟಿ ಮಹಾಲಕ್ಷ್ಮಿರವರ ಜೀವನಕ್ಕೆ ಸಂಬಂಧಪಟ್ಟಂತಹ ಕುತೂಹಲಕಾರಿಯಾದಂತಹ ಮಾಹಿತಿಗಳನ್ನ ಹಾಗೂ ರೋಚಕ ಘಟನೆಗಳನ್ನ ನಿಮ್ಮೊಂದಿಗೆ ಇಡ್ತೇನೆ. ಅದಕ್ಕೂ ಮೊದಲು Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ mahalakshi ಎಂದ ಕೂಡಲೇ ನಮ್ಮ ಕಣ್ಣು ಮುಂದೆ ಬರುವಂತದ್ದು ಹಣೆ ಮೇಲಿನ ಕುಂಕುಮ ಹಾಗೂ ಮುಡಿ ತುಂಬ ಹೂವು, ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ನಾರಿಯರು ತೊಡುವಂತಹ ಸೀರೆ, ಇವಿಷ್ಟು ಕೂಡ ಮಹಾಲಕ್ಷ್ಮಿರವರ ದಿರಸು. ಬಹುಪಾಲು ಸಿನಿಮಾಗಳಲ್ಲಿ ಇದೇ ರೀತಿ ಇರ್ತಿತ್ತು ಇವರ ಆ ಒಂದು ಗೆಟಪ್. ಹಾಗೆ ಮಹಾಲಕ್ಷ್ಮಿರವರು ಮೂಲತಃ ತಮಿಳುನಾಡಿನವರು. ಕ್ಷಮಿಸಿ, ಅವರ ಜನ್ಮ ದಿನಾಂಕ ಎಲ್ಲಿಯೂ ಕೂಡ ಲಭ್ಯವಿಲ್ಲದ ಕಾರಣ ನಾವು ಕೂಡ ನಮ್ಮ ಚಾನೆಲ್ನಲ್ಲಿ ಅದನ್ನ ಹೇಳೋದಕ್ಕೆ ಆಗ್ತಾ ಇಲ್ಲ. ಹಾಗೆ ನಟಿ ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸ್ತಾರೆ. ಇವರ ತಂದೆ ತಾಯಿಯದ್ದು ತಾರಾ ಜೋಡಿ. ಎ ವಿ ಎಂ ರಾಜನ್ ಮತ್ತು ಪುಷ್ಪಲತಾ ಸಾವಿರದ ಒಂಬೈನೂರ ಐವತ್ತರ ದಶಕದ ದೊಡ್ಡ ನಾಯಕ ಮತ್ತು ನಾಯಕ ನಟಿಯಾಗಿ ಮಿಂಚಿದಂಥವರು. ಅವರ ಇಬ್ಬರ ಮಕ್ಕಳಲ್ಲಿ ಮೊದಲಿಗರೇ ನಮ್ಮ ಮಹಾಲಕ್ಷ್ಮಿರವರು ಹಾಗೂ ಎರಡನೆಯ ಮಗಳು ಅಭಿರಾಮಿ. ಸ್ನೇಹಿತರೆ, ನಟಿ ಮಹಾಲಕ್ಷ್ಮಿರವರು kannada ಮಾತ್ರವಲ್ಲದೆ ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆನಲ್ಲೂ ಕೂಡ ಅಭಿನಯಿಸಿದ್ದಾರೆ. ಒಟ್ಟಾರೆ ಇವರು ಅಭಿನಯಿಸಿದ್ದು ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ. ಅದರಲ್ಲಿ ಸಿಂಹ ಪಾಲು ಕನ್ನಡದ್ದೇ. ಸುಮಾರು ಮೂವತ್ತೈದಕ್ಕೂ ಹೆಚ್ಚು kannada ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗೆ ತಮ್ಮ ಅಭಿನಯದ ಉತ್ತುಂಗದಲ್ಲಿ ಇರುವಂತಹ ಸಂದರ್ಭದಲ್ಲಿ ಸಿನಿಮಾ ರಂಗದಿಂದ ವಿಮುಖಗೊಳ್ತಾರೆ. ಅದಕ್ಕೆ ಕಾರಣಗಳನ್ನ ಹುಡ್ಕೋದಾದ್ರೆ ಬಹಳಷ್ಟು ಕಾರಣಗಳನ್ನ ನಾವು ಅಲ್ಲಲ್ಲಿ ಕೇಳಿದ್ದೇವೆ. ಹಾಗೆ ಇವರ ಜೀವನದ ಮೂರು ಪ್ರಮುಖ ವಿಚಾರಗಳನ್ನ ನಿಮ್ಮೊಂದಿಗೆ ಇಡ್ತೇನೆ. ಸ್ನೇಹಿತರೆ, ನಟಿ ಮಹಾಲಕ್ಷ್ಮಿರವರು ಕನ್ನಡದಲ್ಲಿ ದೊಡ್ಡ ದೊಡ್ಡ ನಟರೊಂದಿಗೆ ಅಭಿನಯಿಸಿದ್ದಾರೆ. Doctor Rajkumar, Vishnuvardhan, Ambareesh, Ananth Nag, Shankar Nag, Tiger Prabhakar, Ravichandran ಹಾಗೂ ಶಶಿಕುಮಾರ್, ಹೀಗೆ ಗಣ್ಯಾತಿ ಗಣ್ಯ ನಾಯಕ ನಟರೊಂದಿಗೆ ನಾಯಕಿಯಾಗಿ ಅಭಿನಯಿಸಿದಂತಹ ನಟಿ ಮಹಾಲಕ್ಷ್ಮಿರವರು. ಹಾಗೆ ಇವರ ದೊಡ್ಡ ಸಿನಿಮಾಗಳು ಅಂತ ನೋಡೋದಾದ್ರೆ ಸ್ವರ್ಣ ಸಂಸಾರ, ದುರ್ಗಾಷ್ಟಮಿ, ಹೆಂಡತಿಗೇಳ್ಬೇಡಿ, ಸಂಸಾರ ನೌಕೆ ಹಾಗೂ ರವಿಚಂದ್ರನ್ ರವರೊಂದಿಗಿನ ಸ್ವಾಭಿಮಾನ ಸಿನಿಮಾ, ಹೀಗೆ ಬಹಳಷ್ಟು ಸಿನಿಮಾ ಕನ್ನಡದಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಪ್ರಥಮ ಬಾರಿಗೆ ತಮಿಳು ಚಿತ್ರರಂಗದಿಂದ ಇವರು ಕನ್ ಏನು ಕನ್ನಡಕ್ಕೆ ಬರ್ತಾರೆ. ತಮಿಳಿನಲ್ಲಿ ಇವರ ಮೊಟ್ಟ ಮೊದಲ ಸಿನಿಮಾ ರೆಂಡು ಜಿಲ್ಲಾ ಸೀತಾ ಎನ್ನುವಂತ ಸಿನಿಮಾ. ಅದಾದ ನಂತರ ಇವರು ಕನ್ನಡಕ್ಕೆ ಬರ್ತಾರೆ ಹಾಗೂ ಇಲ್ಲಿಯೇ ನೆಲೆ ಕಂಡುಕೊಳ್ತಾರೆ. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ kannada ಸಿನಿಮಾದ ಮೂಲಕ ಇವರು ಸಿನಿಮಾಕ್ಕೆ ಹಾಗೂ ಸಿನಿಮಾ ರಂಗದಿಂದ ವಿಮುಖ ವಿಮುಖಗೊಳ್ತಾರೆ. ಆ ಸಿನಿಮಾವೇ ದುರ್ಗಾಷ್ಟಮಿ. ಸ್ನೇಹಿತರೆ, ದುರ್ಗಾಷ್ಟಮಿ ಸಿನಿಮಾದ ನಂತರ ಅದೇ ಸಿನಿಮಾದ ನಿರ್ಮಾಪಕರು ಇವರ ಬಳಿ ಬಂದು ಮುಂದಿನ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆಯನ್ನ ಮಾಡಿಕೊಂಡು ಅವರಿಗೆ ಮುಂಗಡವಾಗಿ ಹಣವನ್ನ ಕೊಡ್ತಾರೆ. ಆದ್ರೆ ಅದನ್ನ ಗೌರವಪೂರ್ವಕವಾಗಿಯೇ ಅವರು ಅದನ್ನ ಒಪ್ಕೊಳ್ಳೋದಿಲ್ಲ. ಕಾರಣ, ತಾವು ಚಿತ್ರರಂಗದಿಂದ ದೂರವಾಗ್ತಾ ಇರೋದು, ತಮ್ಮ ಕುಟುಂಬಕ್ಕೆ ಸಮಯ ಕೊಡ್ಬೇಕಾಗಿದೆ ಅಂತ ಹೇಳಿ ಅವರು ಆ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಸಿನಿಮಾ ರಂಗದಿಂದ ಇವರು ವಿಮುಖಗೊಳ್ತಾರೆ. ನಂತರ ಸುಮಾರು ಮೂವತ್ತು ವರ್ಷಗಳ ನಂತರ ಇದೀಗ ಮತ್ತೆ ಸಿನಿಮಾ ರಂಗಕ್ಕೆ ಬಂದಿದ್ದಾರೆ. ಕೆಲವು ಟಿವಿ ಧಾರಾವಾಹಿಗಳಲ್ಲೂ ಕೂಡ ಅಭಿನಯಿಸ್ತಾ ಇದ್ದಾರೆ. ಹಾಗಾದ್ರೆ ಮಹಾಲಕ್ಷ್ಮಿರವರು ಇಷ್ಟು ವರ್ಷ ಎಲ್ಲಿದ್ರು, ಏನು ಮಾಡ್ತಾ ಇದ್ರು? ಮಹಾಲಕ್ಷ್ಮಿರವರನ್ನ ಆಗಾಗ್ಲೇ ಮೂವತ್ತು ವರ್ಷಗಳಲ್ಲಿ ಬಹಳಷ್ಟು ಮಾಧ್ಯಮಗಳವರು ಹೋಗಿ ಅವರನ್ನ ರೀಚ್ ಆಗೋದಕ್ಕೆ ಅವರು ಪ್ರಯತ್ನ ಪಟ್ಟರು ಕೂಡ ಅವರನ್ನ ತಲುಪೋದಕ್ಕೆ ಆಗ್ಲಿಲ್ಲ. ಕಾರಣ ಹಲವು ಇರಬಹುದು. ಹಾಗೆ ನಟಿ ತಮಿಳುನಾಡಿನ ಒಂದು ಚರ್ಚ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಗೆ ಅವರು ಮತಾಂತರಗೊಂಡಿದ್ದಾರೆ ಎನ್ನುವಂತಹ ಪ್ರಮುಖ ಅಂಶವನ್ನ ಇಲ್ಲಿ ಹೇಳೋದಕ್ಕೆ ಹೊರಟಿದ್ದೇನೆ. ಸ್ನೇಹಿತರೆ, ಬಹಳಷ್ಟು ಜನ ಅವರ ಉಡುಪು ಹಾಗೆ ಅವರು ಮಾತಾಡ್ತಾ ಇದ್ದಿದ್ ರೀತಿ ಎಲ್ಲವನ್ನ ಕಂಡು ಸಂಪ್ರದಾಯಸ್ಥರು ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಹಾಗೆ ಅವರು ಸಂಪ್ರದಾಯಸ್ಥರಾಗಿ ಕೂಡ ಇದ್ರು. ಇದೀಗ ಅವರು ಮತಾಂತರಗೊಂಡಿದ್ದಾರೆ ಎನ್ನುವಂತಹ ವಿಷಯ ದೊಡ್ಡ ಮಟ್ಟಿಗೂ ಕೂಡ ಚರ್ಚೆ ಆಗಿತ್ತು. ಅವರು ಒಂದು ಸಂದರ್ಶನದ ವೇಳೆಯಲ್ಲಿ ದೇವರನ್ನ ಕಾಣುವ ಪಥದ ಬಗ್ಗೆ ಒಬ್ಬರು ಕೇಳ್ತಾರೆ. ಅಂದ್ರೆ ಆ ಒಂದು ಸಂದರ್ಶನ ಮಾಡ್ತಿದ್ದಂತವ್ರು ಕೇಳಿದಂತ ಸಂದರ್ಭದಲ್ಲಿ ಅವರು ಬೇರೆಯದ್ದೇ ರೀತಿಯ ಆನ್ಸರ್ ಅನ್ನ ಮಾಡ್ತಾರೆ, ಉತ್ತರವನ್ನ ಕೊಡ್ತಾರೆ. ಹಾಗೆ ಅವರು ಹಣೆಗೆ ಸಿಂಧೂರವನ್ನು ಕೂಡ ಇಟ್ಟಿರ್ಲಿಲ್ಲ, ಬೊಟ್ಟಿಟ್ಟಿರ್ಲಿಲ್ಲ. ಆದ ಕಾರಣ ಇವರು ಕನ್ವರ್ಟ್ ಆಗಿರಬಹುದಾ ಅನ್ನುವಷ್ಟು ಅನ್ನುವಂತಹ ಮಾಹಿತಿಗಳು ಜನರನ್ನ ಕಾಡುತ್ತವೆ. ಆದ್ರೆ ಅದರ ಬಗ್ಗೆ ಇನ್ನೂ ಕೂಡ ನಮಗೆ ಸ್ಪಷ್ಟವಾಗಿಲ್ಲ. ಅವರು ಕೂಡ ಮಾಧ್ಯಮದಲ್ಲಿ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಆದ್ರೆ ಗಾಸಿಪ್ಗಳು, ರೂಮರ್ಸ್ಗಳು ಮಾತ್ರ ಅಲ್ಲಲ್ಲಿ ಹರಿದಾಡ್ತಾ ಇದೆ. ಹಾಗೆ ಸ್ನೇಹಿತರೆ, ನಟಿ ಸಿನಿಮಾ ರಂಗವನ್ನ ಬಿಡೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಇತ್ತು. ದೊಡ್ಡ ನಿರ್ಮಾಪಕ, ನಟ ಹಾಗೂ ನಿರ್ದೇಶಕರಾಗಿದ್ದಂತಹವರು ಅವರಿಗೆ ಮೋಸ ಮಾಡಿದ್ರು, ಪ್ರೀತಿಯಲ್ಲಿ ಅವರನ್ನ ನಂಬಿಸಿ ಕೈ ಬಿಟ್ ಕೈ ಬಿಟ್ರು, ಇದರಿಂದಾಗಿ ಅವರು ಸಿನಿಮಾ ರಂಗದಿಂದ ದೂರವಾದ್ರು ಅನ್ನುವಂತಹ ಗಾಸಿಪ್ಗಳ ಅಂದಿನ ಮಾಧ್ಯಮಗಳಲ್ಲಿ ಹರಿದಾಡಿದ್ವು. ಹಾಗೂ ಇಂದಿನ ಹಲವಾರು ಚಾನೆಲ್ಗಳು, ಯೂಟ್ಯೂಬ್ ಚಾನೆಲ್ಗಳು, ಕಂಟೆಂಟ್ ರೈಟರ್ಗಳು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ದೊಡ್ಡ ನಿರ್ದೇಶಕ ಹಾಗೂ ನಟನಿಂದ ಅವರಿಗೆ ಪ್ರೀತಿಯಲ್ಲಿ ಮೋಸವಾಯಿತು, ಇದರಿಂದ ನಟಿ ಸಿನಿಮಾವನ್ನ ಬಿಟ್ಟು ಹೊರಟೋದ್ರು ಅಂತ ಹೇಳಿ ವಿವಾದಗಳು ಎದ್ದಿದ್ವು. ಆ ನಟ ಯಾರು, ಯಾಕೆ ಸಿನಿಮಾ ರಂಗದಿಂದ ಅವ್ರಿಗೆ ದೂರವಾದ್ರು ಅನ್ನೋದನ್ನ ಅವರು ಸ್ಪಷ್ಟಪಡಿಸಿಲ್ಲ.
ಹಾಗೆ ಆ ನಟ ಯಾರು ಅನ್ನೋದನ್ನು ಕೂಡ ಯಾರು ವರದಿ ಮಾಡಿಲ್ಲ. ಬಹಳಷ್ಟು ಜನ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸ್ತಾರೆ, ನಟ ವಿ ರವಿಚಂದ್ರನ್ ಅವರು ಇವರಿಗೆ ಮೋಸ ಮಾಡಿದ್ರು. ಸ್ವಾಭಿಮಾನ ಸಿನಿಮಾವನ್ನ ನೋಡಿದ್ರೆ ನಮ್ಗೆ ಅವರಿಬ್ಬರ ಮಧ್ಯೆ ಇದ್ದಂತಹ ಆ ಒಂದು ಬಾಂಡಿಂಗ್ ಗೊತ್ತಾಗುತ್ತೆ. ಆ ಒಂದು ನಟನ ಒಂದು ಆ ದೂರವಾದದ ಕಾರಣವೇ ಈ ಒಂದು ಇವರು ಸಿನಿಮಾ ರಂಗದಿಂದ ದೂರ ಉಳಿದ್ರು ಅಂತ ಕೂಡ ಹೇಳ್ತಾರೆ. ಅದರ ಬಗ್ಗೆ ನಮ್ಮಲ್ಲಿಯೂ ಕೂಡ ಇನ್ನೂ ಸ್ಪಷ್ಟತೆ ಇಲ್ಲ. ನಿಮಗೆ ಗೊತ್ತಿದ್ರೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆದ್ರೆ ಕನ್ನಡದಲ್ಲಿ ಅವರ ಅಭಿನಯ ನಿಜಕ್ಕೂ ಕೂಡ ಅತ್ಯ ಅಮೋಘವಾದದ್ದು ಅಂತ ಹೇಳ್ಬೋದು. ಬಹಳಷ್ಟು ನಟಿಯರು ಸಿನಿಮಾ ರಂಗದಲ್ಲಿ ಅವಕಾಶ ವಂಚಿತರಾಗಿ ಬಿಟ್ಟು ಹೋದ್ರೆ, ಇವರು ಅವಕಾಶಗಳ ಮಹಾಪುರ ಹರಿದು ಬಂದುವಂತಹ ಸಂದರ್ಭದಲ್ಲೂ ಕೂಡ ಇವರು ಸಿನಿಮಾ ರಂಗವನ್ನ ಬಿಟ್ಟು ಹೋದದ್ದು ನಿಜಕ್ಕೂ ಕೂಡ ಅಚ್ಚರಿಯ ವಿಷಯ ಅಂತಾನೆ ಹೇಳ್ಬೋದು. ಇವರಿಗೆ ಯಾವ ರೀತಿಯ ಅಡ್ಡಿಯೂ ಕೂಡ ಇರ್ಲಿಲ್ಲ, ಅವಕಾಶಗಳು ಹರಿದು ಬರ್ತಾ ಇದ್ವು. ಅವರ ತಂದೆ ತಾಯಿಗಳು ಕೂಡ ಸಿನಿಮಾ ರಂಗದಲ್ಲಿ ಇದ್ದಂತ ಕಾರಣ ಯಾವುದೇ ರೀತಿಯ ಅಡಚಣೆಯನ್ನ ಇವರಿಗೆ ಮಾಡ್ಲಿಲ್ಲ. ಹಾಗೆ ಇವರು ಜೀವನದಲ್ಲಿ ಮತ್ತೊಂದು ಪ್ರಮುಖ ಅಂಶ ಅಂತಂದ್ರೆ, ಇವರು ಮೂರು ಬಾರಿ ಮದುವೆ ಆದ್ರೂ ಕೂಡ ಅವರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಸಿಕ್ಕಿಲ್ಲ. ಇದು ಬಹಳಷ್ಟು ಮಾಧ್ಯಮಗಳಲ್ಲಿ ವರದಿಯಾದಂತಹ ವಿಚಾರಗಳು. ಇವರು ಸಿನಿಮಾ ರಂಗದಲ್ಲಿ ದೂರವಾದಂತಹ ನಂತರ ಸಿನಿಮಾದಿಂದ ಅಥವಾ ವೃತ್ತಿಯಲ್ಲಿ ಸಿನಿಮಾ ರಂಗದಿಂದ ದೂರವಾಗಿರುವಂತಹ ವ್ಯಕ್ತಿಯನ್ನ ಮದುವೆ ಆಗ್ತಾರೆ. ಅವರು ಬೇರೆ ದೇಶಕ್ಕೆ ಹೋಗಿರ್ ಹೋಗಿದ್ದಾರೆ. ಅಲ್ಲಿ ಕೂಡ ಅವರು ಜೀವನವನ್ನ ಕಟ್ಕೊಳ್ಳಲಾಗದೆ, ಅವರೊಂದಿಗೆ ಹೊಂದಾಣಿಕೆ ಆಗದೆ, ಅವರೊಂದಿಗೆ ವಿಚ್ಛೇದನವನ್ನ ಪಡೆದು ಮತ್ತೆ ಭಾರತಕ್ಕೆ ಬಂದು ಇನ್ನೋರ್ವ ವ್ಯಕ್ತಿಯನ್ನ ಮದುವೆ ಆಗ್ತಾರೆ ಅನ್ನುವಂತಹ ಮಾತಿದೆ. ಆ ವ್ಯಕ್ತಿಯೊಂದಿಗೂ ಕೂಡ ಸಹಬಾಳ್ವೆ ಮಾಡ್ಲಾಗದೆ ಮೂರನೇ ಮದುವೆಯನ್ನ ಹೊಂದುತ್ತಾರೆ. ಆ ಮೂರನೇ ಮದುವೆ ಕೂಡ ಅಲ್ಲಿಗೆ ಅವರ ಜೀವನದಿಂದ ದೂರವಾಗುತ್ತೆ. ಈ ರೀತಿ ಅವರ ಮೇಲೆ ಇದು ಒಂದು ಕೂಡ ವಿಚಾರವಿದೆ. ಇಷ್ಟೆಲ್ಲ ಕೂಡ ನೋವನ್ನ ಕಂಡ್ರು ಕೂಡ ಇವೆಲ್ಲವೂ ಸತ್ಯವೋ ಅಥವಾ ಸತ್ಯಕ್ಕೆ ದೂರವಾದವೋ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಬಿತ್ತರವಾಗಿರುವುದಂತೂ ನಿಜ. ಈ ವಿಚಾರಗಳ ಬಗ್ಗೆ ಅವರನ್ನ ಕೇಳೋದಾದ್ರೆ ಅವರು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಎಲ್ಲಿಯೂ ಕೂಡ ಮಾತನಾಡೋದಕ್ಕೆ ಇಷ್ಟಪಟ್ಟಿಲ್ಲ. ಅದನ್ನ ನೇರವಾಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ. ನಾನು ಏನು ಸಿನಿಮಾ ರಂಗಕ್ಕೆ ಸಂಬಂಧಿಸಿದ ವಿಚಾರಗಳನ್ನ ಮಾತ್ರ ಮಾತಾಡ್ತೇನೆ, ತನ್ನ ಪರ್ಸನಲ್ ಅಥವಾ ವೈಯಕ್ತಿಕ ವಿಚಾರಗಳನ್ನ ಎಲ್ಲಿಯೂ ಕೂಡ ಅವರು ಹೇಳೋದಕ್ಕೆ ರೆಡಿ ಇಲ್ಲ. ನಾವು ಅದನ್ನ ಮತ್ತಷ್ಟು ಕೇಳೋದಕ್ಕೆ ಹೋದ್ರೆ ಅದು ಅಭಾಸವಾಗುತ್ತೆ. ಅವರು ಚಿತ್ರರಂಗಕ್ಕೆ ಬಂದಿದ್ದಾರೆ, ಇಲ್ಲಿ ಅವ್ರಿಗೆ ಒಳ್ಳೆಯ ಪಾತ್ರಗಳು ಸಿಗಲಿ, ಅವರ ಹಳೆಯ ಏನು ಜೀವನ ಏನಿತ್ತು ಅದು ನಮಗೆ ಬೇಡವಾದಂತಹ ವಿಚಾರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮಹಾಲಕ್ಷ್ಮೀರವರ ಯಾವ ಸಿನಿಮಾ ನಿಮಗೆ ಯಾವುದು ಇಷ್ಟ ಅಂತ ಹೇಳಿ ನಮಗೂ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅವರ ಈ ಮೂರು ವಿಚಾರದ ಬಗ್ಗೆ ನಿಮಗೆ ಯಾವುದು ಸತ್ಯ ಅನ್ಸುತ್ತೋ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.